ಬೆಂಡಿಗೇರಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನ ಇಬ್ಬರ ಮೇಲೆ ಫೈರಿಂಗ್ ಇಂದು ಬೆಳಗಿನ ಜಾವ ಮೂರು ನಲವತ್ತೈದು ಸುಮಾರಿಗೆ ಪೇಪರ್ ಹಾಕುವ ರವಿ ಸಹಿತ ಕೆಲವು ಬೈಕ್ ಸವಾರರಿಗೆ ಇರಿದು ಹಣ ದೋಚಲು ಯತ್ನಿಸಿದ ಬಗ್ಗೆ ಬೆಂಡಿಗೇರಿ ಪೊಲೀಸರಿಗೆ ಮಾಹಿತಿ ಬಂದಿತ್ತು ಕೂಡಲೇ ಕಾರ್ಯಾಚರಣೆಗೆ ಇಳಿದ ಬೆಂಡಿಗೇರಿ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಎಸ್ಆರ್ ನಾಯಕ ನೇತೃತ್ವದ ತಂಡಗಬ್ಬುರ ಮೆಟ್ರೋ ಮಳಿಗೆ ಬಳಿ ಆರೋಪಿಗಳನ್ನು ಚೆಕ್ಪೋಸ್ಟ್ ಬಳಿ ತಡೆಯಲು ಮುಂದಾಗಿದ್ದಾರೆ ಆದರೆ ಆರೋಪಿತರು ಚೆಕ್ಪೋಸ್ಟ್ ಬ್ಯಾರಿಕೇಡ್ಗೆ ಗುದ್ದಿ ಮುಂದೆ ಪರಾರಿಯಾಗಲು ಸಾಗುವ ವೇಳೆ ಪೊಲೀಸರು ಬಂಧಿಸಲು ಮುಂದಾಗಿದ್ದಾರೆ ಈ ವೇಳೆ ಗುಜರಾತ್ ಮೂಲದ ನಿಲೇಶ ಹಾಗೂ ದೀಪಕ ಇಬ್ಬರು ಆರೋಪಿಗಳು ಪೊಲೀಸರ ಮೇಲೆ ಕಲ್ಲು ಸೇರಿ ಇತರೆ ವಸ್ತುಗಳಿಂದ ಹಲ್ಲೆ ನಡೆಸಿದ್ದಾರೆ ಕೂಡಲೇ ಎಚ್ಚೆತ್ತುಕೊಂಡ ಪೊಲೀಸರು ಗಾಳಿಯಲ್ಲಿ ಫೈರ ಮಾಡಿ ಎಚ್ಚರಿಕೆ ನೀಡಿದ್ದಾರೆ ಆದರೂ ಕೂಡ ಆರೋಪಿತರ ಎಚ್ಚರಿಕೆ ಜಗ್ಗದ ಹಿನ್ನೆಲೆಯಲ್ಲಿ ಇಬ್ಬರು ಆರೋಪಿಗಳ ಕಾಲಿಗೆ ಪೊಲೀಸರು ಫೈರ ಮಾಡಿ ಬಂಧಿಸಿದ್ದಾರೆ ಘಟನೆಯಲ್ಲಿ ಪಿಎಸ್ಐ ಅಶೋಕ್ ಮತ್ತು ದಿ ಶರಣು ಇಬ್ಬರಿಗೂ ಗಾಯಗೊಂಡಿದ್ದು ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಐವರು ತಂಡ ಪೇಪರ್ ಬಾಯ್ ರವಿ ಅವರ ಬೈಕ್ ಕಸಿದು ಪರಾರಿಯಾಗಿದ್ದು ದೂರು ದಾಖಲಾಗಿದೆ ಪೊಲೀಸ್ ಆಯುಕ್ತ ಶಶಿಕುಮಾರ್ ಕೆಎಂಸಿಗೆ ಭೇಟಿ ನೀಡಿದ್ದು ಪೊಲೀಸ ಸಿಬ್ಬಂದಿಗಳ ಆರೋಗ್ಯ ವಿಚಾರಿಸಿ ಆರೋಪಿತರ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ ಇನ್ನು ಈ ಇಬ್ಬರು ಆರೋಪಿಗಳ ಮೇಲೆ ಕಳ್ಳತನ ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿದು ಬಂದಿದ್ದು ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ ಬರ್ರಿ ಚೆಕ್ ಮಾಡ ಇತ್ತೀಚೆಗೆ ಕೆಲವು ಬ್ಯಾಂಕ್ ಮತ್ತು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಮೇಲೆ ಸುತ್ತಮುತ್ತ ನಡೆದಂಥ ಒಂದು ಗಂಭೀರ ದರೋಡೆ ಪ್ರಕರಣಗಳ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಹದಿನೇಳರಷ್ಟು ಚೆಕ್ ಪೋಸ್ಟ್ಗಳನ್ನು ನಾವು ಹಾಕಿದ್ವಿ ಅದು ಅರ್ಲಿ ಮಾರ್ನಿಂಗ್ ಕೆಲವು ಮತ್ತು ಪೀಕ್ ಅವರ್ಸಲ್ಲಿ ಅಂದರೆ ಮಾರ್ನಿಂಗ್ ಏಯ್ಟ್ ತರ್ಟಿ ಟು ಲೆವೆನ್ ತರ್ಟಿ ಅದೇ ರೀತಿ ರಾತ್ರಿ ಸುಮಾರು ಒಂಬತ್ತು ಗಂಟೆಯಿಂದ ಹನ್ನೆರಡೂವರೆ ಒಂದು ಗಂಟೆವರೆಗೂ ಔಟ್ಸ್ಕರ್ಟ್ಸಲ್ಲಿ ಸೆನ್ಸಿಟಿವ್ ಏರಿಯಾಸಲ್ಲಿ ಚೆಕ್ ಪೋಸ್ಟ್ ಹಾಕಿದ್ವಿ ಆ ಸಂದರ್ಭದಲ್ಲಿ ನಮಗೆ ನೆನ್ನೆ ರಾತ್ರಿ ಸುಮಾರು ಒಂದು ಗಂಟೆ ಸಮಯದಲ್ಲಿ ಮಾಹಿತಿ ಬಂದದ್ದು ಕುಂದಗೋಳ ಮೂಲದ ಒಬ್ಬ ವ್ಯಕ್ತಿ ಮಂಟು ರೋಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಒಂದು ನಾಲ್ಕೈದು ಜನ ಅವನ ಒಂದು ಟೂ ವೀಲರ್ಗೆ ಅಡ್ಡ ಹಾಕ್ಬಿಟ್ಟು ಟೂ ವೀಲರ್ ಜೊತೆಗೆ ಮೊಬೈಲು ಮತ್ತು ಹಣವನ್ನು ಕಿತ್ಕೊಂಡು ಅವನಿಗೆ ಸ್ವಲ್ಪ ಪೆಟ್ಟು ಮಾಡಿ ಓಡೋಗಿದ್ದಾರೆ ಅನ್ನುವಂಥದ್ದು ಅದಾದ ನಂತರ ಸ್ವಲ್ಪ ಸಮಯದಲ್ಲಿ ಇನ್ನೊಬ್ಬ ರವಿಚಂದ್ರ ಅಂತ ಆತನಿಗೂ ಕೂಡ ಜೈನ್ ಮಂದಿರ್ ಏರಿಯಾದಲ್ಲಿ ಮತ್ತು ಒಂದು ಬೈಕ್ನಲ್ಲಿ ಬಂದಂಥ ಒಂದು ನಾಲ್ಕೈದು ಜನ ಅಗೇನ್ ಗಾಡಿ ಅಡ್ಡ ಹಾಕ್ಬಿಟ್ಟು ಬೈಕ್ ಮತ್ತು ಅವನ ಹತ್ರ ಇದ್ದಿದ್ದ ಮೊಬೈಲು ದುಡ್ಡು ಮತ್ತು ಬೇರೆ ಸ್ವಲ್ಪ ಅಷ್ಟು ವ್ಯಾಲ್ಯೂಬಲ್ಸ್ ಕಿತ್ಕೊಂಡು ಹೋಗಿದ್ದಾರೆ ಅನ್ನೋವಂಥದ್ದು ಇಮಿಡಿಯೇಟಾಗಿ ನಮ್ಮ ಕಂಟ್ರೋಲ್ ರೂಮ್ಗಳಿಗೆ ಇದ್ರ ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಚೆಕ್ ಪೋಸ್ಟಲ್ಲಿದ್ದಂಥವರು ಕಾರ್ಯೋನ್ಮುಖರಾಗಿದ್ದಾರೆ ಮತ್ತು ನಂತರದಲ್ಲಿ ಆ ನಂತರ ಒಂದು ಹಾಫ್ ಆನ್ ಅವರ್ ಫಾರ್ಟಿ ಫೈವ್ ಮಿನಿಟ್ಸ್ ಟೈಮಲ್ಲಿ ಅಗೇನ್ ಮಂಟೂರು ರೋಡಲ್ಲಿ ಶಾರೀಖ್ ಅಹಮದ್ ಅನ್ನುವಂಥವರು ಮನೆಯನ್ನು ಒಂದು ನಾಲ್ಕೈದು ಜನ ಅಟೆಂಪ್ಟ್ ಮಾಡಿರುವಂಥದ್ದು ಅಂದರೆ ಮನೆಗೆ ಕಲ್ಲು ತೂರಾಟ ಮಾಡಿ ಅದರಲ್ಲಿದ್ದಂಥ ಓನರ್ಸು ಅಲರ್ಟ್ ಆಗಿದ್ದಾರೆ ಗಾಜೆಲ್ಲ ಒಡೆದೋಗಿದೆ ಅವ್ರದ್ದು ಪ್ರಾಬಬ್ಲಿ ಈ ಥರ ಮೋಡಸ್ ಏನಿರುತ್ತೆ ಅಂತಂದರೆ ಯಾರೋ ಕಲ್ಲು ಹೊಡೆದ್ರು ಅಂತ ಸಡನ್ನ ಬಾಗಿಲು ತಗೊಂಡು ಹೊರಗೆ ಬಂದರೆ ಅವ್ರ ಮೇಲೆ ಅಸಾಲ್ಟ್ ಮಾಡಿಬಿಟ್ಟು ಅಲ್ಲಿ ದರೋಡೆ ಮಾಡುವಂಥ ಉದ್ದೇಶ ಇರುತ್ತೆ ಸೊ ಇಷ್ಟು ಮಾಹಿತಿ ಹಿನ್ನೆಲೆಯಲ್ಲಿ ರಾತ್ರಿ ರೌಂಡ್ಸಲ್ಲಿದ್ದಂಥ ನಮ್ಮ ಡಿ ಸಿ ಪಿ ಎ ಸಿ ಪಿ ಸು ಇನ್ಸ್ಪೆಕ್ಟರ್ಸ್ ಎಲ್ಲ ಕಾರ್ಯೋನ್ಮುಖರಾಗಿ ರಾತ್ರಿ ರಾತ್ರಿ ಮುಖ್ಯವಾಗಿ ಬೆಂಡಗಿರಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇನ್ಸಿಡೆಂಟ್ಸ್ ಆಗಿದ್ದರಿಂದ ಅಲ್ಲಿ ಪೇಟೆ ಓಲ್ಡ್ ಹುಬ್ಳಿ ಅದೇ ರೀತಿ ಈ ಕಡೆ ಕಾ ಕೇಶವಪುರರು ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡು ತಪಾಸಣೆ ಮಾಡುವಂಥ ಸಂದರ್ಭದಲ್ಲಿ ಕೆಲ ಅನುಮಾನಾಸ್ಪದವಾಗಿ ಎರಡು ಗಾಡಿಗಳು ತುಂಬ ವೇಗವಾಗಿ ನಮ್ಮ ಬಿದ್ನಾಳ್ ಮತ್ತು ರಿಂಗ್ ರೋಡ್ ಮತ್ತು ಮಂಟೂರು ಆ ಒಂದು ಟ್ರೈ ಜಂಕ್ಷನ್ ಏರಿಯಾ ಏನಿದೆ ಅಲ್ಲಿಂದ ಒಂದೆರಡು ಗಾಡಿಗಳು ವೇಗವಾಗಿ ಹೋಗಿದ್ದು ಗಮನಕ್ಕೆ ಬಂದು ಅಲರ್ಟ್ ಮಾಡಲಾಗಿ ಅಲ್ಲಿದ್ದಂಥ ಪೋಸ್ಟ್ ಸಿಬ್ಬಂದಿ ಅವ್ರನ್ನ ತಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಚೆಕ್ ಪೋಸ್ಟಲ್ಲಿರುವಂಥ ಬ್ಯಾರಿಕೇಡ್ ಕೂಡ ಅದ್ರ ಮೇಲೆ ಹಾಯ್ಕೊಂಡು ಅಲ್ಲಿದ್ದಂಥ ಸಿಬ್ಬಂದಿ ಮೇಲೆ ಹೋಗೋ ರೀತಿಯಲ್ಲಿ ಹೋಗಿ ತಪ್ಪಿಸ್ಕೊಂಡು ಹೋಗಿದ್ದಾರೆ ನಂತರ ಅಲ್ಲಿದ್ದಂಥ ಸಿಬ್ಬಂದಿ ಮತ್ತು ಅಲ್ಲೇ ಇದ್ದಂಥ ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಆ ಎರಡು ಬೈಕ್ಗಳನ್ನು ಸ್ವಲ್ಪ ಫಾಲೋ ಮಾಡಿ ಹೋದಂಥ ಸಂದರ್ಭದಲ್ಲಿ ಬಿದ್ನಾಳ್ ರಿಂಗ್ ರೋಡಲ್ಲಿರುವಂಥ ಒಂದು ಲೇಔಟ್ ಹತ್ತಿರದಲ್ಲಿ ಒಂದು ಶೆಡ್ ಹತ್ರ ಅವ್ರನ್ನ ಅಡ್ಡಾಕುವಂಥ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಐದು ಜನರು ಏನು ಎರಡು ಬೈಕ್ ಮೇಲೆ ಇದ್ದರು ಅದರಲ್ಲಿ ಮೂರು ಜನ ತಪ್ಪಿಸ್ಕೊಂಡು ಓಡೋಗಿದ್ದಾರೆ ಮತ್ತು ಇನ್ನಿಬ್ಬರು ಐದು ಜನ ಸಿಬ್ಬಂದಿಗಳು ಕೈಗೆ ಸಿಕ್ಕಿದ್ದು ಕಲ್ಲೆಸಿಯೋದು ಆಮೇಲೆ ಬೇರೆ ಅಲ್ಲಿದ್ದಂತಹ ವಸ್ತುಗಳನ್ನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಎಸೆಯುವಂಥ ಕೆಲಸ ಮಾಡಿದ್ದಾರೆ ಆ ಮಧ್ಯದಲ್ಲಿ ಎರಡು ರೌಂಡ್ ಏರ್ ಫೈರ್ ಮಾಡಿ ನಂತರ ಎರಡು ರೌಂಡು ಸಿಬ್ಬಂದಿ ನಮ್ಮ ಆಫೀಸರ್ಸ್ ಏನಿದ್ರು ಅಲ್ಲಿ ಅಶೋಕ್ ಅಂತ ಸಬ್ ಇನ್ಸ್ಪೆಕ್ಟ್ರು ಎರಡು ರೌಂಡ್ ಏರ್ ಫೈರ್ ಮಾಡಿದ್ದಾರೆ ಆಮೇಲೆ ಇನ್ನು ನಾಲ್ಕು ರೌಂಡು ಓಡೋಗ್ತಿದ್ದಂಥ ಆರೋಪಿಗಳ ಮೇಲೆ ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರಿಗೆ ಗುಂಡು ತಗಲಿ ನಮ್ಮ ವಶಕ್ಕೆ ಸಿಕ್ಕಿದ್ದಾರೆ ಅವರು ದಿಲೀಪ್ ಮತ್ತು ಲೀಲೇಶ್ ಅನ್ನುವಂಥದ್ದು ಇವರು ಗುಜರಾತ್ ಮೂಲದವರು ಅನ್ನೋಂಥದ್ದು ನಮಗೆ ತಿಳಿದು ಬಂದಿದೆ ಮತ್ತು ಇವ್ರದ್ದು ಬಗ್ಗೆ ನಮಗೀಗಾಗಲೇ ಮಾಹಿತಿ ಇತ್ತು ಇವರು ಮುಖ್ಯವಾಗಿ ನಮ್ಮ ಬೆಂಗಳೂರು ರೋಡಲ್ಲಿರುವಂತಹ ಜೈನ್ ಮಂದಿರ್ ಏನಿದೆ ಆ ಜೈನ್ ಮಂದಿರ್ಗೆ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ಹಿಂದೆ ಇದೇ ನಾಲ್ಕೈದು ಜನ ನುಗ್ಗಿ ಅಲ್ಲಿದ್ದಂಥ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಣವನ್ನು ದೋಚಿದರು ಮತ್ತು ನಮ್ಮ ಎ ಪಿ ಎಮ್ ಸಿ ಲಿಮಿಟ್ಸಲ್ಲಿ ಕೂಡ ಎರಡು ಅಂಗಡಿಗಳಿಗೆ ಕಳ್ತನ ಮಾಡಿದರು ಮತ್ತು ಇವ್ರ ಬಗ್ಗೆ ನಾವು ಈ ಹಿಂದೆ ಮಾಹಿತಿಯನ್ನು ಸಂಗ್ರಹ ಮಾಡಲಾಗಿ ಇವ್ರದ್ದು ಫೋಟೋಗ್ರಾಫು ಮತ್ತು ಇವ್ರದ್ದು ಟೀಮು ಎಲ್ಲ ಕಂಪ್ಲೀಟ್ ನಮಗೆ ಮಾಹಿತಿ ಇತ್ತು ಇವ್ರ ಮೇಲೆ ಒಟ್ಟು ಗದಗ ಜಿಲ್ಲೆಯಲ್ಲಿ ಏಳು ಕೇಸು ಆಮೇಲೆ ನಮ್ಮ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ ಎರಡು ಬಳ್ಳಾರಿಯಲ್ಲಿ ಒಂದೆರಡು ಕೇಸು ಚಿತ್ರದುರ್ಗ ಒಂದೆರಡು ಕೇಸು ಮತ್ತು ಇವಾಗ ಹೊಸದಾಗಿ ನಿನ್ನೆ ಮಾಡಿರುವಂಥದ್ದು ಒಟ್ಟು ನಾಲ್ಕು ಕೇಸು ಎ ಪಿ ಎಮ್ ಸಿದ ಎರಡು ಕೇಸು ಜೈನ್ ಮಂದಿರದ ಒಂದು ಕೇಸ್ ಸೇರಿ ಇಬ್ಬರು ಆರೋಪಿಗಳ ಮೇಲೆ ಹದಿನೈದಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂಥದ್ದು ಕಂಡು ಬಂದಿದೆ ಇನ್ನು ಉಳಿದ ಆರೋಪಿಗಳ ಪತ್ತೆ ಮಾಡಲಿಕ್ಕೆ ನಾವು ಈಗಾಗಲೇ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿಯೋಜನೆ ಮಾಡಿದ್ದೀವಿ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಿಗೆ ಕೂಡ ಅಲರ್ಟ್ ಮಾಡಿದ್ದೇವೆ ಥ್ಯಾಂಕ್ ಯು